ಅಮ್ಮ, ಏನಾದ್ರು ತಿನ್ನಕ್ ಮಾಡ್ಕೊಡಮ್ಮ.
ಏನು ಮಾಡಿಕೊಡ್ಲಿ? ಸ್ವೀಟ್ ಬೇಕಾ, ಖಾರ ಬೇಕಾ?
ಅಮ್ಮ, ಸ್ವೀಟ್ ಬೇಕು, ಪುಡ್ಡಿಂಗ್ ಮಾಡ್ಕೊಡು.
ಓಕೆ, 20 ಮಿನಿಟ್ಸ್ ಕಾಯಿರಿ, ಮಾಡಿಕೊಡ್ತೀನಿ, ಓಕೆನಾ? ಈ ಪುಡ್ಡಿಂಗ್ ಮಾಡ್ಕೊಳೋದಕ್ಕೆ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲು ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಈ ನಾನು ಏನು ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಪೌಡರ್ಗೆ ಒಂದು ಅರ್ಧ ಲೀಟ್ರ್ ಹಾಲಾದರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು ನಾವೀಗ. ಮತ್ತು ನೋಡಿ, ಈ ಬೌಲ್ ಕೂಡ ತೊಗೊಂಡಿದ್ದೀನಿ, ನಾವು ಏನು ಪುಡ್ಡಿಂಗ್ ತೊಗೊತೀನಲ್ವ ಅದಕ್ಕೆ ಹಾಕ್ಕೊಳೋದಕ್ಕೆ ಅಂತ. ಮತ್ತು ಈ ಪುಡ್ಡಿಂಗ್ ಪ್ಯಾಕೆಟ್ ಇದೆಯಲ್ವ, ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. Same as it is sugar powder ಬರುತ್ತಲ್ವ, ಅದೇ ರೀತಿ ಇರುತ್ತೆ. ಮತ್ತು ನೀವು ಎಕ್ಸ್ಟ್ರಾ ಶುಗರ್ನ ಆ್ಯಡ್ ಮಾಡೋದು ಬೇಕಾಗಿಲ್ಲ, ಆ ಪೌಡರಲ್ಲೇ ಮಿಕ್ಸ್ ಆಗಿರುತ್ತೆ. ಮತ್ತು ವೆನಿಲಾ ಟೇಸ್ಟ್ ಕೂಡ ಇರುತ್ತೆ. ಈಗ ಸ್ವಲ್ಪ ಬಿಸಿಯಾದ ನಂತರ ನಾನು ಏನು ಪೌಡರ್ ಇಟ್ಕೊಂಡಿದ್ನಲ್ವ, ಪುಡ್ಡಿಂಗ್ ಪೌಡರ್, ಅದನ್ನು ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಇದೇನು ಪೌಡರು ಗಂಟು ರೀತಿ ಆಗೋದು ಏನೂ ಆಗಲ್ಲ, ಆರಾಮಾಗಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಈ ರೀತಿ ವಿಸ್ಕ್ ಇದ್ದರೆ ಅದರಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಏನಂದರೆ ಒಂದೊಂದು ನಿಮಿಷಕ್ಕೂ ಒಂದು ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇರಬೇಕು. ತಳ ಹತ್ತಿದ್ರೆ ಚೆನ್ನಾಗಿರಲ್ಲ ಟೇಸ್ಟ್ ಅಲ್ವಾ, ಹಾಗಾಗಿ ಒಂದೊಂದು 30 ಸೆಕೆಂಡ್ಗೆ ಒಂದೊಂದ್ಸಲಿ ತಿರುಗಿಸ್ತಾ ಹೋಗಿ, ಬೇಗ ಕಾದ್ಬಿಡುತ್ತೆ. ಒಂದು 5 ಮಿನಿಟ್ಸ್ ಸಾಕು ಇದನ್ನು ಮಾಡೋದಕ್ಕೆ. ನೋಡಿ, ಈಗ ಉಕ್ಕು ಬರ್ತಾ ಇದೆ, ಆಲ್ಮೋಸ್ಟ್ ಗಟ್ಟಿಯಾಗಿದೆ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ನಾನು ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಬೌಲಿಗೆ ಡಂಪ್ ಮಾಡ್ಕೊತೀನಿ. ನೋಡಿ, ಒಂದು ದೊಡ್ಡ ಬೌಲ್ ತಗೊಂಡಿದ್ದೆ, ಮತ್ತು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಎರಡು ಚಿಕ್ಕ ಬೌಲ್ ಕೂಡ ತೊಗೊಂಡಿದ್ದೆ, ಮಕ್ಕಳಿಗೆ ತುಂಬ ಅಟ್ರಾಕ್ಟಿವ್ ಆಗಿ ಅವ್ರಿಗೆ ಚೆನ್ನಾಗಿ ಕಾಣಬೇಕಲ್ವ ತಿನ್ನೋದಕ್ಕೆ, ಹಾಗಾಗಿ ಎರಡು ಚಿಕ್ಕ ಬೌಲ್ಗಳು ಕೂಡ ತೊಗೊಂಡಿದ್ದೆ. ಈಗ ಇದನ್ನು ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಫ್ರೀಝರ್ಗೆ ಇಡ್ತಾಯಿದ್ದೀನಿ. ಜಾಸ್ತಿ ಬಿಸಿ ಇರೋದನ್ನು ಫ್ರೀಝರ್ಗೆ ಇಡಬಾರ್ದಲ್ವ, ಹಾಗಾಗಿ ಸ್ವಲ್ಪ ಅದು ಆರಿದ ಮೇಲೆ ಫ್ರೀಝರ್ಗೆ ಇಟ್ಟು ಅದನ್ನು ಒಂದು ಅರ್ಧ ಗಂಟೆ ಟೈಮು ಬಿಡ್ತಾಯಿದ್ದೀನಿ. ಈಗ ಅರ್ಧ ಗಂಟೆ ಆಯಿತು. ನೋಡಿ, ಈಗ ಮುಟ್ಟಿದ್ರೆ ಜೆಲ್ಲಿ ರೀತಿ ಕನ್ವರ್ಟ್ ಆಗಿರುತ್ತೆ. ಈಗ ಇದನ್ನು ನಾವು ಅನ್ಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಲ್ವಾ, ಫುಲ್ ಟೆಂಪ್ಟ್ ಆಗುತ್ತೆ ತಿನ್ನಬೇಕಂತ, ಅಷ್ಟು ಚೆನ್ನಾಗಿತ್ತು. ನೋಡಿ, ಈ ರೀತಿ ಒಂದು ಎರಡು ಸಲ ಟ್ಯಾಪ್ ಮಾಡಿಕೊಂಡು ತೆಗೆದ್ರೆ ಆರಾಮ್ಸೆ ಬರುತ್ತೆ. ಇದು ಕ್ಯಾರಮೆಲ್ ಪುಡ್ಡಿಂಗ್ ಅಲ್ಲ, ಬರೀ ಪುಡ್ಡಿಂಗ್, ವೆನಿಲಾ ಪುಡ್ಡಿಂಗ್ ಇದೆ. ನೋಡಿ ಹೇಗೆ ಬಂತಾ ಇದೆ ನೋಡಿ, ಜೆಲ್ಲಿ ಜೆಲ್ಲಿ ಥರ ಇದೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ.
ನಾನು ಈ ಬೌಲ್ ಏನು ಇಟ್ಕೊಂಡಿದ್ದೆ, ಅದರಲ್ಲಿ ಏನು ಡಿಸೈನ್ ಇದೆ ಅಲ್ವಾ, ಅದು ಶೇಪ್ ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡಿ. ನೋಡಿ, ಮ್ಯಾಂಗೋ ರೀತಿ, ಫ್ಲವರ್ ರೀತಿ ಡಿಸೈನ್ ಬಂದಿದೆ ನೋಡಿ. ಹೀಗೆ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಅಂತೂ ಕರ್ಗೋಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಖಂಡಿತ ಮಿಸ್ ಮಾಡ್ದಲೆ ಈ ಒಂದು ರೆಸಿಪಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಸಖತ್ತಾಗಿತ್ತು ಅಂತ. ಈ ಗಿಣ್ಣು ಇಷ್ಟ ಇರೋರ್ಗಂತೂ ಅಟ್ಲೀಸ್ಟ್ ಯಾವಾಗಲೂ ಗಿಣ್ಣು ಹಾಲಂತೂ ಸಿಗಲ್ಲ, ಅಟ್ಲೀಸ್ಟ್ ಈ ಥರ ಮಾಡ್ಕೊಂಡು ತಿಂದರೆ ಸ್ವಲ್ಪ ಸಮಾಧಾನನಾದರೂ ಆಗುತ್ತೆ.
ಕಸ್ಟರ್ಡ್ ರೆಡಿ, ಟೇಸ್ಟ್ ಮಾಡಿ ಹೇಳಿ.
ಅಮ್ಮ, ಎಷ್ಟು ಸಾಫ್ಟ್ ಆಗುತ್ತೈತಮ್ಮ ಕಟ್ ಮಾಡೋಕ್ಕೆ.
ಹೌದಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಮ್ಮಿ.
Thank you ಅಮ್ಮ.
Welcome.
ಅಮ್ಮ, ಬಾಯಾಗ ಕರ್ಗೋಗ್ತದೆ.
ಹೌದಾ?
ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.